ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ಕಂಟಿನ್ಯೂಷನ್ ಮಾಡ್ತಾ ಇದ್ದೀವಿ. ಇಲ್ಲಿ ಏರ್ಪೋರ್ಟಲ್ಲಿ ಬ್ಯಾಗ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು ಟ್ಯಾಕ್ಸಿ ತಗೊಂಡು ನಾವು ನಮ್ಮ ಹೋಟೆಲ್ ರೂಮ್ಗೆ ಹೋಗ್ತಾ ಇದ್ದೀವಿ. ಸೊ ಅದನ್ನೆಲ್ಲ ನೀವು ಈ ವ್ಲಾಗಲ್ಲಿ ನೋಡ್ಬೋದು, ಯಾವ ಥರ ಇದೆ ನಮ್ಮ ಹೋಟೆಲ್, ಎಷ್ಟು ಕಾಸ್ಟ್ಲಿ ಇದೆ ಇಲ್ಲಿ ಟ್ಯಾಕ್ಸಿಗಳು ಅಂತೆಲ್ಲ ನಾನು ನಿಮಗೆ ತೋರಿಸ್ತೀನಿ. ನಮಗೆ ಇಲ್ಲಿಂದ ನಮ್ಮ ಹೋಟೆಲಿಗೆ ಹೋಗೋಕ್ಕೆ ಜಸ್ಟ್ ಒಂದು 8-10 ಮಿನಿಟ್ಸ್ ಸಾಕಾಗತ್ತೆ ಅಷ್ಟೇ, ಜಾಸ್ತಿ ಹೊತ್ತೇನಾಗಲ್ಲ. ಇಲ್ಲೇ ಹತ್ತಿರದಲ್ಲೇ, ಏರ್ಪೋರ್ಟ್ ಹತ್ತಿರದಲ್ಲೇ ನಮಗೆ ಹೋಟೆಲನ್ನು ಬುಕ್ ಮಾಡಿದರು.
ಕಂಟಿನ್ಯೂಸ್ ಒಂದು 50 ಕಾರ್ಟ್ ವೀಲ್ ಹೊಡ್ಕೊತ ಹೋಗ್ಲಕ್ಕಾಯ್ತಾನೆ.
ನೀನು ಕಲ್ತ್ಕೊಂಡಿದ್ರೆ ಆಗ್ತಿತ್ತು.
ಇಲ್ಲೊಂದಿಷ್ಟು ಲಗೇಜ್ ಬ್ಯಾಗಲ್ಲಿ ಬಂದು ಕೂತ್ಕೊಂಡು
ಚಳಿ.
ಇದೆಲ್ಲ ಆಮೇಲೆ ಯಾರು ತಗೊಳಗಿದ್ರೆ ಸ್ಟೋರ್ ಮಾಡ್ತಾ, ಆಮೇಲೆ ಲೇಟಾಗಿ ಬಂದರೆ ಅಕ್ಕ ಹೋಗಿ ತಗೊಳಕ್ಕಾಗ್ತು. ಇದು ನಾರ್ಮಲ್ ಜಸ್ಟ್ ಪ್ಯಾಕೇಜ್ ಇದು ಅನಿಸ್ತು ಅಮ್ಮ. ಹಾಂ,
Wow, Dairy Milk.
ಇವಾಗ ಒಂದು 10 ಡೇಸ್ ಬರೀ ಬಾಯಲ್ಲಿ ವಾವ್ ವಾವ್ ಒಂದೇ ಹೋಗ್ತೆ.
Oreo mini ದೊಡ್ಡಕ್ಕಿತ್ತು ನೋಡ್ರೆ ಎಷ್ಟು ಬೇಕು.
ಇಲ್ಲಿ ನಾವು ಟ್ಯಾಕ್ಸಿ ಬುಕ್ ಮಾಡ್ತಾ ಇದ್ದೀವಿ. ನಮಗೆ ಇವಾಗ ನಮ್ಮ ಹೋಟೆಲಿಗೆ ಹೋಗ್ಬೇಕು. 50 ಪಾಯಿಂಟ್ಸ್ ಎಷ್ಟು?
58.
50.
ನಮಗೆ ಟ್ಯಾಕ್ಸಿಗೆ £58.25 ಏನೋ ಆಗಿತ್ತು. ಸೊ ಲೈಕ್ 6,225ಕ್ಕಿಂತಲೇ ಜಾಸ್ತಿ ಆಗುತ್ತೆ ಅದು. ಇಂಡಿಯನ್ ರುಪೀಸಿಗೆ ಕನ್ವರ್ಟ್ ಮಾಡಿದ್ರೆ ಜಸ್ಟ್ 6-10 ಮಿನಿಟ್ಸ್ ಕಾರ್ ಡ್ರೈವಿಗೋಸ್ಕರ ನಾವು ಆಲ್ಮೋಸ್ಟ್ 6,000ಕ್ಕಿಂತ ಜಾಸ್ತಿನೇ ಸ್ಪೆಂಡ್ ಮಾಡಿದ್ವಿ. ಸೊ ಬರ್ತಿದ್ದಂಗೆ ಫುಲ್ ಜಾಸ್ತಿನೇ ಖರ್ಚಾಯಿತು. ಪೌಂಡ್ಸ್ ಏನಿದೆ ಇದು ಡಾಲರ್ಸ್ಗಿಂತನೂ ಜಾಸ್ತಿ. ಡಾಲರ್ಸ್ ಇಂಡಿಯನ್ ರುಪೀಸಲ್ಲಿ ನೀವು ಕನ್ವರ್ಟ್ ಇದು ಮಾಡಿದ್ರೆ $1 84 ರುಪೀಸ್ ಏನೋ ಆಗುತ್ತೆ. ಬಟ್ ಪೌಂಡ್ಸ್ 105 ಪಾಯಿಂಟ್ ಎಷ್ಟೋ ಇದೆ, 105 ರುಪೀಸ್ ಅಂತ ಇಟ್ಕೋಬೋದು. ಸೊ ಎಕ್ಸ್ಪೆನ್ಸಿವ್ ಇದೆ ಇಲ್ಲೆಲ್ಲ. ಆರುಷಿ ಎಕ್ಸ್ಪ್ರೆಷನಲ್ಲೇ ಗೊತ್ತಾಗ್ತಾ ಇದೆ ಎಷ್ಟು ಶಾಕ್ ಆಗಿದೆ ಅಂತ. ಫುಲ್ 5 ಮಿನಿಟ್ಸಿಗೆ ಇಷ್ಟೊಂದಲ್ಲ ಅಂತ ಮುಖ ಮಾಡ್ತಾ ಇದ್ಲು ಅವಳು.
Complicated.
Very costly man, expensive.
Expensive.
ಸ್ವಲ್ಪ ಚಳಿ ಇದ್ದು. ಓ, ಈ ವ್ಯೂ ತಡಿ, ಆ ಕಡೆ ಹೋಗಿ ಸರಿ. Look at this, so cool. ಸ್ವಲ್ಪ ಚಳಿನೇ ಇದ್ದು ಅಮ್ಮ, ಗಾಳಿ ಬೀಸ್ತಿದ್ದು.
ಗಾಳಿ ಬೀಸ್ತಾ ಇದೆ. ತಂಪಿದೆ ಒಂಥರ.
ಬೆಂಗಳೂರಲ್ಲಿ ಸೆಕೆ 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 ಆಗೋಗಿತ್ತಾ, ಇಲ್ಲಿ
ಇಲ್ಲಿ ತಂಪಾಗಿದೆ. ಊರಿಗೆ ಹೋದಾಗ ಸೆಕೆನೇ ಇತ್ತು. ಊರಿಂದ ನಮ್ಮ ಬೆಂಗಳೂರಿಗೆ ಬಂದರೆ ಊರಲ್ಲಿ ಮಳೆ.
ಚಳಿ.
ಅಮ್ಮ ನಡೀತೇವೆ ಫಾಸ್ಟ್ ಪ್ರಕಾಶ.
ಚಳಿ ಇದು ಹೌದಾ?
ನೋಡು, ಹಾ ಮಾಡ್ದೆ ಬತ್ತೆ.
ಹ್ಞೂ ಸರಿ, ಮುಂದೆ ಹೋಗು, ನೀನು ಮುಂದೆ ಹೋಗ್ಬೇಕು. ನೀವು ಪ್ರಕಾಶ ಒಳ್ಳೆ ಸ್ಪೀಡಿ ಅಮ್ಮ. ಆ ಏರ್ಪೋರ್ಟಲ್ಲಿ ನೀವು ಬರ್ತೇನೆ ಆ ಬೋರ್ಡ್ ನೋಡಿ ಹೇಳಲ್ಲ.
ಟಾಟಾ ಐಸಮ್ಮ, ಟಾಟಾ ಐಸಮ್ಮ, ಟಾಟಾ ಐಸಮ್ಮ.
ಅಪ್ಪನೇ ಹಿಂದೆ ಬಿದ್ದತ್ತಿಗೆ ನಾನೆಲ್ಲ.
ಶೂ ಬಿದ್ದು ಬಿದ್ದು ಹೋಗ್ತದಲ್ಲ
Pedestrian access. We are pedestrian.
Walking. No pedestrian access ಅಲ್ಲಿ ಬರ್ಕೊಂಡು.
Oh, we are pedestrian. Just for now.
ಇದು ಕಾರೇ ಮಸ್ತಿದ್ದು.
ಆ ಕಾರ್ ನೋಡು, ಕೇಳಿಸ್ಕೊ.
ಟ್ಯಾಕ್ಸಿ ಸ್ಟ್ಯಾಂಡ್ ಇದು.
ಹಾಂ.
ಆ ಕಾರ್ ನೋಡು.
ಹಾಂ,
ಇದೆಲ್ಲ ಟ್ಯಾಕ್ಸಿ ಸ್ಟ್ಯಾಂಡ್. ಜಾಸ್ತಿ ಜನ ಇದ್ರೆ ದೊಡ್ಡ ಗಾಡಿ ಬೇಕು.
ಇಂಪ್ರೊವೈಸ್ ಕಿಡ್ನಾಪಿಂಗ್ ವ್ಯಾನ್ ಥರ ಇದ್ದಿದ್ದು. ಫಾರ್ಡ್ ಇದು ಚಲೋ ಆಯ್ತು. ಇಂಡಿಯಾದಲ್ಲೆಲ್ಲ ಇಲ್ಲೇ ಅನಿಸ್ತದೆ.
ಈ ಕಾರ್ ನೋಡು, ಕೂಲ್ ಇದ್ದು ಕ್ಯೂ ಬೇಡ.
ಇಲ್ಲೇ. ಓಕೆ ಓಕೆ.
ಕೂಲ್.
ಒಳ್ಳೆ ತಂಪು ಗಾಳಿ.
ಚಳಿ ಇದು.
ಜಾಸ್ತಿ ಚಳಿ.
ಅದೇ.
ಚಲೋ ಚಳಿ.
ಗಾಯತ್ರಿ ಅಲ್ಲಿ
ಆದರೆ ಈ ಚಳಿ ಎಂಜಾಯ್ ಮಾಡಲೇ ಮಜಾ ಆಗ್ತೆ ಅಂತ ಹಾಕಳ್ದೆ.
ಮಜಾ ಸೆಕೆ ಸೆಕೆ ಆಗಿತ್ತು ಒಂಥರ
ಫುಲ್ ಎಲ್ಲ ಕಡೆ ಸೆಕೆ ಸೆಕೆಯಿಂದ ಮೇಯಲ್ಲಿ ಚಳಿ.
ಫುಲ್ ಚಳಿ ಎಂಜಾಯ್ ಮಾಡ್ಕೊಂಡು ಬೆಂಗಳೂರಿಗೆ ವಾಪಸ್ ಹೋದ್ಮೇಲೆ ಮಸ್ತ್ ಶೆಕೆ ಆದ್ರೆ ಆಮೇಲೆ ನಂಗೆ ಹೋಗಿ ಸೆಟ್ ಆಗ್ತದೆ.
ಕಾಲು ಮಳೆ ಬರ್ತಾವ.
ಹಾಂ, ನಂಗೆ ವಾಪಸ್ಸತ್ತಿಗೆ ಮಳೆ ಶುರು, ಇನ್ನೂ ಜೋರು. ಇದು ಮಿನಿ ಕೂಪರ್ ಅಲ್ದ ಇದು?
They got taxi.
Car is huge, man. ಸಖತ್ ದೊಡ್ಡಕ್ಕಿತ್ತು.
ಎಷ್ಟು ದೊಡ್ಡ ಗಾಡಿ ನೋಡಿ. ನನ್ನ ಮೊಬೈಲ್ ಇರ್ತದೆ.
ನನ್ನ ಹತ್ರನೇ ಇದು ಖುಷಿ ಕಿಡ್ನಾಪ್ ಮಾಡೋ ಗಾಡಿ ಹೇಳ್ತು. ಎಷ್ಟು ದೊಡ್ಡಕ್ಕೆ ಇದ್ದೋಳಿ.
ಚಸ್ಮನ್ ಹಾಕಿದೆ ಇದು ನೋಡಿ. ಈ ಕೊಡೆ.
ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ಬಿಗ್ ಥಮ್ಸ್ ಅಪ್ ಕೊಡಿ ವಿಡಿಯೋಕ್ಕೆ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸಲ್ಲಿ ನಮಗೆ ತಿಳಿಸಿ.
So on the that's near. That's on the way to central London.
Okay.
Yeah, so more close to. Let's see.
I am very much watching TV in Lord's cricket and all. <laughs>
Oh, okay. Yeah. It's near Marylebone. Yeah, it's near Marylebone. Side is they refurbed it.
ಹಾಂ ಹಾಂ Okay, yeah.
So ನಾವಿವಾಗ ಉಳಿತಿರೋ ಹೋಟೆಲ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಹೊರಗಡೆ ಅಷ್ಟು ಇದಿಲ್ವಂತೆ, ಬಟ್ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ. ನಾವೆಲ್ಲ ಗೂಗಲಲ್ಲಿ ಸುಮ್ಮನೆ ಇಮೇಜಸ್ ನೋಡಿದೆ, ಯಾಕಂದರೆ make my ಟ್ರಿಪ್ಪಿಂದ ಮಾಡಿದ್ದೆ.
So once if you come London, by around 12 countries we can travel from local vehicle like that.
ಅಲ್ಲಿ British Airways ಇದೆ.
Germany, like all surrounding states, countries.
How you can travel by car?
Car. We can travel.
To Yes.
No visa, nothing.
ಇಲ್ಲಿ ನೇಬರಿಂಗ್ ಕಂಟ್ರೀಸ್ ಮತ್ತು ಅಲ್ಲಲ್ಲೇ ಸ್ಟೇಟ್ಸಿಗೆಲ್ಲ ಕಾರಲ್ಲೇ ಹೋಗ್ಬೋದಂತೆ ವಿತೌಟ್ ವೀಸಾ ಅಂತ ಹೇಳ್ತಾಯಿದ್ರು. ಕಾರಲ್ಲೇ ಲಾಂಗ್ ಡ್ರೈವ್ ಥರ ಮಾಡ್ಕೊಂಡು ಹೋದರೆ ನಿಮಗೆ ವೀಸಾ ಇಲ್ಲದೆ ಬಾರ್ಡರ್ಸ್ ದಾಟ್ಬೋದು ಅಂತ ಹೇಳ್ತಾಯಿದ್ರು ಇಲ್ಲಿ.
Yes, underwater.
Water, yeah.
The train is going on.
Where it is underwater?
In Dover.
Ah, Dover.
Dover, yeah. So you drive to Dover and then you go. It's called Eurotunnel.
Eurotunnel.
Yeah.
It's a place name?
You can check on Google. Internet.
Double deckers.
ಇಲ್ಲೊಂದು ಬಸ್ ನೋಡು, ಕೆಳಗೂ ಇದ್ದು ಮೇಲೂ ಇದ್ದು.
ಅದೇ ಡಬಲ್ ಡೆಕ್ಕರ್ಸ್ ಅದಲ್ಲ.
ಡಬಲ್
Hatton Cross bus underground station.
ಮತ್ತೆ ಕೆಳಗೆ.
ಮೇಲೆ ಗೊತ್ತಿಲ್ಲ.
ಶಿನ್ ಜೋರು ಮಾತಾಡ್ರಷ್ಟೇ ಗೊತ್ತಾಗ್ತದೆ ಸಣ್ಣ.
ಈ ಶಾಪ್ಸ್ ಎಲ್ಲ ಈವ್ನಿಂಗ್ 6 ಓ ಕ್ಲಾಕಿಗೆಲ್ಲ ಕ್ಲೋಸ್ ಆಗುತ್ತೆ. ಯಾಕೆಂದರೆ ಇಲ್ಲಿ ಒಂಥರ ರಾತ್ರಿ ಆದಂಗೆ ಇಲ್ಲಿ. ಬಟ್ ಕತ್ತಲೆ ಆಗಲ್ಲ, ಬೆಳಕಿದ್ದೇ ಇರುತ್ತೆ. ರಾತ್ರಿ ಒಂದು 10:30 ಆಗೋ ತನಕನೂ ಇಲ್ಲಿ ಕತ್ತಲೆ ಅಂತೂ ಆಗೋದೇ ಇಲ್ಲ. ಇದು ಎಂಡ್ ಆಫ್ ಏನು ಹೇಳ್ತಾರೆ ವಿಂಟರ್ ಆದರೂ ಕತ್ತಲೆ
Shops open till about 6.
6, only 6.
ಆಗೋದು ತುಂಬ ಲೇಟು, ಬೆಳಕು ಬೇಗ ಆಗುತ್ತೆ ಇಲ್ಲಿ. ಮಾರ್ನಿಂಗ್ 8-9 ಅಷ್ಟೊತ್ತಿಗೆ ಮತ್ತೆ ಶಾಪ್ಸ್ ಎಲ್ಲ ರೀಓಪನ್ ಆಗುತ್ತಂತೆ, ಸಂಜೆ ಕ್ಲೋಸ್ ಆಗುತ್ತೆ.
This is the place and ಇಲ್ಲಿ ಈ ಥರ ಆಚೆಲ್ಲ ವ್ಯೂ ಇದೆ.
ಜೋರು ಮಾತಾಡಿ,
ಚಳಿ
ಜೋರಾಗೆ ಮಾತಾಡ್ತಿದ್ದೆ,
ಯಾರಿಗೂ ಕೇಳಿಸ್ತಾ ಇಲ್ಲ ನೀವು ಮಾತಾಡೋದು.
ನನಗೆ ಕೇಳ್ತಾ ಇಲ್ಲ, ಅಕ್ಕಗೆ ಹೆಂಗ್ ಕೇಳ್ತು?
ಪಕ್ಕದಲ್ಲಿದ್ದವರಿಗೆ ಕೇಳಿಸ್ತಾ ಇಲ್ಲ.
ನೀ ದೂರ ಇದ್ದೆ, ಕ್ಯಾಮ್ರಾ ಹತ್ರ ಇದ್ದು.
ಇದೇ ಹೋಟೆಲ್.
ಚಳಿ ಮಾತ್ರ.
ಹೊರಗಡ್ಡಿಲ್ಲ ಅಂತ ಏನು ಚಲೋ ಇಲ್ಲ, ಬಟ್ ಒಳಗೆ ರಾಶಿ ಚಲೋ ಇದ್ದು ಅಂದ್ವಲೆ.
ಹಾಂ, ಡ್ರೈವರ್ ಹೇಳೋದು
ಒಳಗೋಗಿ ನೋಡಿದೆ, ಹಾಂ ಚಳಿದು.
ATR
ಒಳಗಡೆ ಚಲೋ ಇದೆ.
ಆಟ್ರಿಯಮ್ ಆಟ್ರಿಯಮ್ ಅಲ್ಲೋಡು, ಅಲ್ಲೊಂದು ಫ್ಲೈಟ್ ಹೋಗ್ತಿದ್ದು.
ಎಲ್ಲ ಕಡೆ ಫ್ಲೈಟೇ.
ಇಲ್ಲಿ
ಇಲ್ಲ, ಗಾಳಿ ಹೊಡೆಯೋದ ನೀನು.
ಡೈಲಿ ಏರೋಪ್ಲೇನ್ ಹೋಗ್ತು ನೋಡ್ಲು. ಹಾ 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 ಹಾ,
ಸ್ಮೆಲ್
ಚಂದಿದ್ದು. ಇಲ್ಲಿ ಸ್ವಿಮ್ಮಿಂಗ್ ಪೂಲೆಲ್ಲ ಇದ್ದೊಳಿತ್ತಪ್ಪ ಗೂಗಲಲ್ಲಿ ನೋಡಿದಾಗ.
ನೋಡು ಅಕ್ಕ.
ಓ ವಾ, ವೆಂಡಿಂಗ್ ಮಷೀನ್ ಇದೆ ಅಲ್ದ ನಂಗೆ ಇವಾಗ ಅಷ್ಟೊತ್ತಿದ್ದು. ಟ್ಯಾಂಗಿ ಚೀಸ್ ಒತ್ತ ಫ್ರೀಕ್ ಬ್ರೋ, ಫಾಂಟಾದಿ ಅಂತದಿದು orange flavour Fanta.
ಇವ್ವಾ
Wow, Sprite is in lemon lime Sprite ಇದ್ದು.
ಎಲ್ಲ Fanta orange.
Man, cool cool cool.
ಇಲ್ಲಿ ನೋಡಿ, ಇಲ್ಲಿ ಇದೆಯಂತ ಅದೇ ಚಾಕ್ಲೇಟ್ಸು.
ಅದನ್ನ ಅಮೇರಿಕಾಕ್ಕೆ ಹೋದಾಗ ತಿಂದು ನನ್ನ ಆಲ್ಮೋಸ್ಟ್ ಫೇವ್ರೇಟ್ ಆಗಿತ್ತು ಅದು.
ಮಾರ್ಸ್ ಇದ್ದು my favourite
ನಿಮ್ದು ಆಚೆ ಎಲ್ಲ ಕಲರ್ ಎಲ್ಲರಿಗೂ ನಿಮಗೆ ಇಷ್ಟನೇ.
ಯಾರು ಯಾರಿಟ್ಟದ್ದು ಅದು?
chips. ನಂಗೆ ಗೊತ್ತಿಲ್ಲ.
ನಂಗುಳ್ದಲ್ಲ ಹಂಗಲ್ವಾ? ವೇಸ್ಟ್. ಓ ಇದು ನೋಡು,
ನಿಂಗೆ ಗೊತ್ತಿದ್ದ, ಎಷ್ಟೋ ಸ್ಕೂಲ್ಸಲ್ಲಿ ವೆಂಡಿಂಗ್ ಮಷಿನ್ ಇರ್ತು.
ನಂಗೆ ಗೊತ್ತಿತ್ತು.
ಸರಿ, ಬ್ಯಾಗ್ ತಗೊಂಡು.
ಮೈ ಗಾಡ್, ಹಾಲ್ವೇ ಇದು. ನಂಗಳು ರೂಮ್ ನಂಬರ್ ಎಷ್ಟು?
1304.
ಇಲ್ಲಿ 1508ಗಳಿತ್ತು.
ಆ ಕಡೆ ಒಳಗೆ.
ಲೈಟ್ ಚಂದ ಇದೆ ಅಲ್ದಾ?
ಲೈಟ್ ಚಂದ.
ಇದು ಪ್ರೈಸ್ ಕೊಡ್ತವಲ್ಲ, ಅದೇ ಸ್ಟೈಲಲ್ಲಿತ್ತು.
1302, 01 ಇದು, 03 ಇದು.
ಆ ಕಡೆ ಸೈಡ್ ನೋಡು, ನಿನ್ನ ಹಿಂದಿಂದ.
ಮುಂದಿದ್ದಾನೆ ಈ
ನಿನ್ನ ಹಿಂದಿಂದ ನೋಡು.
ಕ್ಲೀನ್ ಮಾಡೋದೆಲ್ಲ ಇಲ್ಲೇ ಇದ್ದು ಐಟಮ್ ಎಲ್ಲ.
ಮಾಡ್ಲಕ್ಕ.
ಗ್ಲಾಸು, ಕಪ್ಪು.
ಅದು ಬಿದ್ದು, ಆ ಬ್ಯಾಗ್ ಬಿದ್ದು.
ಎಲ್ಲ ಅನ್ನಿಸ್ತೇವೆ, ಎಲ್ಲ ಬ್ಯಾಗ್ ಒಂದ್ಸಲ ಸೈಡಲ್ಲಿ ಇಡ್ತೇವೆ.
ಡೋರ್ ಹಾಕಲ್ಲ.
ಡೋರ್ ಹಾಕೋದು ಬೇಡ.
ಹಾಂ.
ಮೇಕಪ್ ಮಾಡ್ಕೊಂಡು ಮಸ್ತ್.
ಮಿರರ್ ಇತ್ತು.
Let me sit down.
O, three beds ಇದ್ದು ಅರ್ಷಿ.
ಪರವಾಗಿಲ್ಲ, ಅಮ್ಮ ಸರಿ ಮಲ್ಕೊಳ್ಳೋಕು.
ಓ, ಇಲ್ಲಿ ನೋಡು.
ಅರೆ, ಒಳಗಡೆ ಐರನ್ ಮಾಡೋದೆಲ್ಲ ಇತ್ತು.
ಇಲ್ಲಿ ನೋಡು.
ಅಕ್ಕ.
Mirror.
ಸ್ವಲ್ಪ ಕೊಳ್ಳಿ.
Mirror, mirror, mirror.
ಹಾಗೆ ನಿಂತ್ಕೊ ಮಾಡ್ಕೊಂಡ್ರೆ.
ಗೂಗಲಲ್ಲಿ ಇನ್ನೂ ದೊಡ್ಡದಾಗಿ ತೋರಿಸಿದೆ. ಅಲ್ಲೋಡು ಅರ್ಷಿ, ಡಿಯರ್ ಮಂಜುನಾಥ್ ಖುಷಿ ಮಂಜುನಾಥ್ ಹೆಗ್ಡೆ, ಗಾಯತ್ರಿ ಮಂಜುನಾಥ್ ಹೆಗ್ಡೆ, ಆರುಷಿ ಇಲ್ಲ,
ಹಾ.
ಆರುಷಿ ಇಲ್ಲ. ಮತ್ತು ನಾನು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ದೆಲ್ಲ ಅದು KSHI. Thank you. Bathtub ಇದ್ದು. ನೈಸ್, ಕೂಲ್, ಚಲೋ ಆಯ್ತು.
ಕೋಲ್ಡ್ ಯೂಸ್ ಮಾಡಿ ನನ್ನ ಸ್ಲಿಪ್ಪರ್ಸ್ ಹಾಕತ್ತೆ. ಲಗೇಜ್ ಕಾಲು ಮಂಜಾಗೋಗ್ತು.
ತೋರ್ಸಂಗಿಲ್ಲ.
ಯೂರೋಸ್ ಲೈಟಲ್ಲಿ ತೋರಿಸೋದಾರಿ ಯಾವ ಥರ ಇದ್ದು.
ಅದು ಟ್ರಾನ್ಸ್ಪರೆಂಟ್ ಇದು ನೋಡಿ. ಈ ಕಡೆಯಿಂದ ಆ ಕಡೆ ಕಾಣಿಸ್ತದೆ.
ಎಷ್ಟು ತಿನ್ನಿದ್ದು ಮಾತ್ರ.
ಹ್ಞೂ, ಇದು ಹಂಗೇನೆ, ಇದು ಹಂಗೆ ಟ್ರಾನ್ಸ್ಪರೆಂಟ್.
ಇದೆಲ್ಲದು ಯೂರೋಸೇ.
ಇಟ್ಕೊಂಡ್ಬಿಡೋದು.
ಹಾಂ, ಇಟ್ಟಿರುತ್ತೆ. ಇದು ನನಗೆ.
ಇಲ್ಲಿ ಬರ್ತಿದ್ದಾಗೆ ಅಮ್ಮ ಗ್ರೀನ್ ಟೀ ಮಾಡ್ತಿದ್ದಾರೆ. ಕತ್ಲೆ.
ಕತ್ಲೆನಾ?
ಹ್ಞೂ, ಅಡ್ಡಿಲ್ಲ, ಕಾಣಿಸ್ತು.
ಎಲ್ಲ ಬೇಕಾಗಿರೋ ಐಟಮ್ಸ್ ಇದೆ.
ಇದನ್ನ ಹಾಕ್ಬಿಟ್ಟು 2 ಸಲ
Here goes ಗ್ರೀನ್ ಟೀ ಅಂತ ಈ ಕಲರ್ ಇದ್ದರೆ
ಎವ್ರಿ ಡೇ.
ನೈಸ್.
ನೋಡಿ, ಆಲ್ಮೋಸ್ಟ್ ಒಂದು ಟೋಟಲ್ 18 ಅವರ್ ಜರ್ನಿ ಮಾಡ್ಕೊಂಡು ಇವಾಗಷ್ಟೇ ರೂಮಿಗೆ ರೀಚ್ ಆದ್ವಿ. ನಮ್ಮ ಮನೆಯವರು ಪ್ರೀತಿಯಿಂದ ಗ್ರೀನ್ ಟೀ ಮಾಡಿಕೊಟ್ಟಿದ್ದಾರೆ. ಮಾಡಿಕೊಡ್ಬೇಕಾದ್ರೂ ಹಾಗೆ ಮಾಡಿಲ್ಲ, ಆದರೂ ಪಾಪ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಗ್ರೀನ್ ಟೀ,
ಒಳಗೆ ಬರ್ತಿದ್ದಂಗೆ ಗ್ರೀನ್ ಟೀ ಮಾಡ್ಕೊಡೋಕೆ ಹೇಳಿದ್ರು.
ಎಂಜಾಯ್ ಮಾಡ್ತಾ ಇದ್ದೀನಿ.
ನಾನು ಹೇಳಿದೆ ಮನೇಲೂ ಅಡುಗೆ ಮಾಡೋದು ಇದ್ದಿದ್ದೇನೆ, ಮತ್ತು ಇಲ್ಲಿ ಬಂದು ನಾನೇ ಮಾಡಬೇಕು.
ಚಪಾತಿ ಮಾಡಿಕೊಟ್ಟಿದ್ದು ಎಷ್ಟು ಯೂಸ್ಫುಲ್ ಆಗ್ತಿದೆ. ಇವಾಗ ಹಸಿವಾಗಿದೆ ಅಂತ ತಿಂತಾ ಇದ್ದೀವಿ. ಅಲ್ಲಿ ಕೂಡ ಏರ್ಪೋರ್ಟಲ್ಲೂ ತಿಂದ್ವಿ 2-3 ಕಡೆ. ತುಂಬ thanks ಮಾಡಿಕೊಟ್ಟಿದ್ದಕ್ಕೆ.
Welcome. ನಿನ್ನೆ ನೈಟು ಕೂಡ ತುಂಬ ಚೆನ್ನಾಗಿತ್ತು. ಯಾಕೆಂದರೆ 3 ಗಂಟೆ ಆಗಿತ್ತು ನಮಗೆ. ನಾವು ಹೊರಟಿದ್ದು 9 ಗಂಟೆನೇ ಮನೆ ಬಿಟ್ಬಿಟ್ಟಿದ್ವಿ, ಬೇಗ ಊಟ ಮಾಡಿಕೊಂಡು ಅಲ್ಲೂ ಕೂಡ ತಿಂದ್ವಿ ನಾವು. ಈಗ ನೋಡಿದ್ರೆ ಇನ್ನೂ ಜಾಸ್ತಿ ಮಾಡ್ಕೊಂಡು ಬರಬೇಕಿತ್ತು ಅಂತ ಅನ್ನಿಸ್ತಾ ಇದೆ. ಚಪಾತಿ ಚಟ್ನಿ ಪುಡಿ ರೋಲ್ ಮಾಡ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ.
ನಂಗೊಂದು ಚಪಾತಿ ಕೊಡು.
ಹೋಟೆಲಿಗೆ ಬರ್ತಿದ್ದ ಹಾಗೇನೆ ಇವಾಗ ಎಲ್ಲರದು ಚಪಾತಿ ಪಾರ್ಟಿ. ಇವಾಗ ನಾನು ಕೂಡ ತಿನ್ನಬೇಕು, ಹಸಿವೆ ಆಗಿಬಿಟ್ಟಿದೆ ನಮಗೆಲ್ಲರಿಗೂ.
ಚೆನ್ನಾಗಿದೆ.
ಈಗ ಫ್ಲೈಟಲ್ಲೂ ಕೂಡ ಫುಡ್ ಕೊಟ್ಟಿದ್ದರು, ಚೆನ್ನಾಗಿತ್ತು. ಜೈನ್ ಫುಡ್ ಕೊಟ್ಟಿದ್ದರು.
ಬ್ರೇಕ್ಫಾಸ್ಟ್.
ಆರುಷಿಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ.
ಅರ್ಷಿ,
11 ಗಂಟೆ ತಿಂದ. ಈಗ ಎಷ್ಟು ಗಂಟೆ ಆಯ್ತು?
ನೀ ಇದು ಮನೆ ಹಾಕೊಂಡ್ಬಿಟ್ರೆಸ್ ನಿಂದು ಎಷ್ಟು ಅನ್ಕೊಂಡೆ?